ನೆಕ್ಸ್ಟ್ ಯಾವುದು? ಮಕರ ರಾಶಿ. ಮಕರ ರಾಶಿಯವರು ಮಾಡುವಂಥ ಸರಳ ಮತ್ತು ಸುಲಭ ಉಪಾಯಗಳನ್ನು ನೋಡ್ತಾ ಹೋಗೋಣ. ಇವರು ಮಂಗಗಳ ಸೇವೆ ಮಾಡಬೇಕು. ಸೇವೆ ಅಂದರೆ ಅದು ಒಂದು ವರ್ಡ್ ಕೊಟ್ಟಿರ್ತಾರೆ, ಅದು ಹಿಂದಿನ ಕಾಲದಲ್ಲಿರ್ಬೋದು, ಪುರಾಣ ಪುಸ್ತಕಗಳಲ್ಲಿ ಇರ್ಬೋದು. ಸೇವೆ ಅಂದರೆ ಹೋಗಿ ಇದಕ್ಕೆ ಮುದ್ದಾಡೋದು, ಕೈಕಾಲು ಹಚ್ಚೋದು, ಪೂಜೆ ಮಾಡೋದು ಅಲ್ಲ. ಅದಕ್ಕೊಂದು ಹಣ್ಣು ಕೊಡೋದು, ಹಂಪಲು ಕೊಡೋದು, ಈ ರೀತಿ ಅಷ್ಟೇ. ಮತ್ತು ಹಸಿ ಮಣ್ಣಿನ ತಿಲ್ಕ ಇಟ್ಕೋಬೇಕು. ಎಲ್ಲಾದರೂ ಒಂದು ಹಸಿ ಮಣ್ಣು ಅಂತ ಕಾಣಿಸುತ್ತೆ, ಮಳೆ ಬಂದು ಏನಾದರೂ ಇವಾಗ ಮೋರಿ ನೀರೆಲ್ಲ ಹರಿದ್ಬಿಟ್ಟು ಅದು ಹಸಿ ಮಣ್ಣಾಗಿರುತ್ತೆ, ಅದೆಲ್ಲ ನಮಗೆ ಪಾಸಿಟಿವ್ ಕೊಡೋದಿಲ್ಲ. ಅದಕ್ಕೆ ಹೇಳಿದ್ದು ಎಲ್ಲಿ ತಗೋಬೇಕು, ಏನು ತಗೋಬೇಕು, ಹೇಳಿದ್ದಾರೆ ಅಂದ್ಬಿಟ್ಟು ತಗೊಳ್ಳೋದಲ್ಲ. ಯಾರೇ ಹೇಳಿ ಹಸಿ ಮಣ್ಣು ಅಲ್ಲಿ ಶುದ್ಧವಾಗಿದೆಯಾ ಅಂತ ನೋಡಿ ಅದನ್ನು ತಿಲಕವಾಗಿ ಸುಮ್ಮನೆ ಹಿಂಗೆ ತಗೊಂಡು ಹಣೆಗಿಟ್ಕೊಂಡ್ರೆ ಒಳ್ಳೆಯದು. ಮತ್ತು ವಟವೃಕ್ಷ, ಆಲದ ಮರ ಎಲ್ಲಾದರೂ ನಿಮ್ಮ ಮನೆ ಹತ್ರ ಇದ್ದರೆ, ಪಾರ್ಕಲ್ಲಿದ್ದರೆ ಹಾಲು ತಗೊಳ್ಳೋದು. ಹಾಲಿಗೆ ಒಂಚೂರು ನೀರು ಸಕ್ಕರೆ ಹಾಕ್ಬಿಟ್ಟು ಬೆರೆಸಿ ಆಲದ ಮರಕ್ಕೆ ಹಾಕ್ತಾ ಇದ್ದರೆ ಒಳ್ಳೆಯದು. ಇವರು ಹೆಂಡತಿಯನ್ನು ಬಿಟ್ಟು ಪರಸ್ತ್ರೀ ಮೇಲೆ ದೃಷ್ಟಿ ಮಾಡೋದು, ಕಾಮದಾಸೆ ತೋರಿಸೋದು ಮಾಡಿದ್ರೆ ಇವ್ರ ಲೈಫಲ್ಲಿ ಎದ್ದೋಳೋದೇ ಇಲ್ಲ. ಇವರು ಅಸತ್ಯ ನುಡಿಬಾರ್ದು, ಜಾಸ್ತಿ ಸುಳ್ಳು ಹೇಳಿದ್ರೆ ಒಳ್ಳೇದಲ್ಲ. ಬೂದು ಬಣ್ಣದ ಎಮ್ಮೆಯನ್ನು ಇವರು ಸಾಕಬೇಕು. ಅಂದರೆ ಹಳ್ಳಿಗಳಿದ್ದು ನಾವು ಪಶು ಪಶುಗಳನ್ನು ಸಾಕ್ತಾ ಇದ್ದೀವಿ ಅಂತ ಅಂಥವರು ಬೂದು ಬಣ್ಣದ ಎಮ್ಮೆಯನ್ನು ಸಾಕಬೇಕು. ಇವಾಗ ಯಾರಿಗೆ, ಯಾಕಂದರೆ ಮಕರ ರಾಶಿ ಅಂದರೆ ಎಲ್ಲ ಥರದವರು ಇರ್ತಾರೆ, ಎಲ್ಲ ರಾಶಿಯವರು ಅಷ್ಟೇ. ಆವಾಗ ಯಾರಿಗೆ ಯಾವುದು ಆಗುತ್ತೆ ಅದನ್ನು ಮಾಡಬೇಕು. ಈಗ ಹಂಗನ್ಬಿಟ್ಟು ಬೂದು ಬಣ್ಣದ ಎಮ್ಮೆ ಸಾಕಿದ್ರೆ ಒಳ್ಳೇದು ಅಂತ ಹೇಳಿದ್ದಾರೆ ಅಂದ್ಬಿಟ್ಟು ನಾವು ಕಾರ್ ಶೆಡ್ಡಲ್ಲಿ ತಂದು ಕಟ್ಟಾಕೊಂಡ್ರೆ ಅದು ಒಂದು ಈ ಕಾಲಕ್ಕೆ ತಗ್ಗಟ್ನಾಗಲ್ಲ, ಮೂಢನಂಬಿಕೆ ಅಂತ ಅನ್ನಿಸ್ಕೊಳ್ಳುತ್ತೆ. ಮತ್ತು ಮಕರ ರಾಶಿಯವರು ಮದ್ಯಪಾನ ಮಾಡಬಾರ್ದು. ಸರ್ಪದ ಪಾಲನೆಗಾಗಿ ಹಾವಾಡಿಗನಿಗೆ ದನ ಕೊಡಬೇಕು. ಈಗ ಹಾವನ್ನು ಯಾರಾದರೂ ಸಾಕ್ತಾ ಇದ್ದರೆ, ಹಾವನ್ನು ಯಾರಾದರೂ ಪೋಷಣೆ ಮಾಡ್ತಾ ಇದ್ದರೆ ಅದಕ್ಕೊಂಚೂರು ಹಣವನ್ನು ಕೊಟ್ಟರೆ ಮಕರ ರಾಶಿಯವರಿಗೆ ಒಳ್ಳೆಯದು ಆಗುತ್ತೆ. ಯಾವುದೇ ಮನೆಯಲ್ಲಿ ಯಾವುದೇ ಒಂದು ಭಾಗವನ್ನು ಕತ್ತಲಾಗಿ ಇಡಬಾರ್ದು, ಇವ್ರ ಮನೆಗೆ ಒಳ್ಳೆಯದಲ್ಲ. ಅಂದರೆ ಎಲ್ಲಾದರೂ ತುಂಬ ಕತ್ತಲು ಥರ ಇದ್ದರೆ ಅಲ್ಲಿ ಬಾಗಿಲು ತೆಗೆದು ಒಂಚೂರಾದರೂ ಬೆಳಕು ಬರೋಂಗೆ ಮಾಡಬೇಕು. ಇನ್ನು ಕೆಲವರಿಗೆ ಇವಾಗ ಮನೆಯನ್ನು ಕಟ್ಬಿಟ್ಟಿರ್ತಾರೆ, ಫುಲ್ಲು ಕತ್ತಲೆ ಇರುತ್ತೆ, ಆಗ ಅಲ್ಲಿ ಒಂದು ಕಿಟಕಿ ಇಡಲಿಕ್ಕೆ ಆಗೋದಿಲ್ಲ. ಆ ರೀತಿಯ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ, ಈಗ ಮನೆಯನ್ನು ಬಿಟ್ಟು ಹೋಗಲಿಕ್ಕೆ ಆಗೋದಿಲ್ಲ. ಅಂತಹ ಒಂದು ಸಂದಿಗ್ಧ ಪರಿಸ್ಥಿತಿ ಏನಾದರೂ ಇದ್ದರೆ ಅವರ ಮನೆಯಲ್ಲಿ ಒಂದು ಚಿಕ್ಕ ದೀಪವನ್ನು ಹಚ್ಚಿಟ್ರೆ ಅಲ್ಲಿ ಬೆಳಕು ಬರುವಂಗೆ ಮಾಡಬೇಕಾಗತ್ತೆ. ಮತ್ತು ಪೂರ್ವ ದಿಕ್ಕಿನ ಮನೆಯಲ್ಲಿ ವಾಸ ಮಾಡಿದ್ರೆ ಇವರಿಗೆ ಬಹಳ ಒಳ್ಳೆಯದು. ಕೇತುವಿಗೆ ಸಂಬಂಧಿಸಿದ ಉಪಾಯಗಳನ್ನು ಮಾಡಿದ್ರೆ ಕೂಡ ಇವ್ರ ಲೈಫಲ್ಲಿ ಬಹಳ ಒಳ್ಳೆಯದು ಆಗುತ್ತೆ. ಕೇತುಗೆ ಸಂಬಂಧಿಸಿದ್ದು ಅಂದರೆ ಕಪ್ಪು ಎಳ್ಳು, ಬಿಳಿ ಎಳ್ಳನ್ನು ಹರಿಯೋ ನೀರಲ್ಲಿ ಬಿಡೋದು, ನಾಯಿಗೆ ಆಹಾರ ಹಾಕೋದು.
ಇದ್ದಿಲಿರುತ್ತಲ್ಲ, ಚಾರ್ಕೋಲ್ ಅಂತ ಹೇಳ್ತೀವಲ್ಲ, ಇದ್ದಿಲನ್ನು ಹರಿಯೋ ನೀರಲ್ಲಿ ಬಿಡೋದು. ಈ ರೀತಿ ಮಾಡಿದ್ರೆ ಒಳ್ಳೆಯದು. ಈಗ ನಿಮ್ಮ ಮನೆಯಲ್ಲಿ ಬಾವಿ ಇದ್ದರೆ ಅಥವಾ ಎಲ್ಲಾದರೂ ಒಂದು ಬಾವಿಯನ್ನು ನೋಡಿದ್ರೆ, ಯಾವುದೋ ದೇವಸ್ಥಾನದಲ್ಲೋ ಎಲ್ಲಾದರೂ ಆಗಲಿ, ಅಲ್ಲೊಂಚೂರು ಹಾಲನ್ನು ಹಾಕಿದ್ರೆ ಇವ್ರಿಗೆ ಒಳ್ಳೆಯದಾಗುತ್ತೆ. ಎಮ್ಮೆ ಇರ್ಬೋದು, ಕಾಗೆ ಇರ್ಬೋದು, ಯಾರಾದರೂ ಕೆಲಸದವ್ರು ಇರ್ಬೋದು, ಇವ್ರಿಗೆ ಅವರು ಭೋಜನ ಕೊಡಿಸಿದ್ರೆ, ಭೋಜನ ಮಾಡಿಸಿದ್ರೆ ಇವ್ರಿಗೆ ಒಳ್ಳೆಯದು ಆಗುತ್ತೆ. ಇವರು ಎಲ್ಲಾದರೂ ಹರಿಯೋ ನೀರು ಹೋದರೆ, ನದಿ ನೋಡಿದ್ರೆ, ಆ ನದಿ ಸಿಕ್ಕಿದ್ರೆ ಅಲ್ಲಿ ಮದ್ಯ ಡ್ರಿಂಕ್ಸ್ ಇರುತ್ತಲ್ಲ, ಅದನ್ನು ಹಾಕಿ ಬಿಟ್ಟರೆ ಬಹಳ ಒಳ್ಳೆಯದು. ಇಲ್ಲಿ ನೋಡಿ, ಅಂದರೆ ನೀರಲ್ಲಿ ನಾನು ಡ್ರಿಂಕ್ಸ್ನ ತ್ಯಾಗ ಮಾಡಿಬಿಟ್ಟೆ ಅಂತ ತೋರಿಸುತ್ತೆ. ಅಂದರೆ ಇವರು ಕುಡಿಬಾರ್ದು, ಕುಡಿದ್ರೆ ಒಳ್ಳೇದಲ್ಲ, ಆದರೆ ಹರಿಯೋ ನೀರಲ್ಲಿ ಬಿಟ್ಬಿಟ್ಟು ನನಗೆ ಇದು ಬೇಡ, ನಾನು ಈ ಲೈಫಲ್ಲಿ ತ್ಯಾಗ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಬಿಟ್ಬಿಡಬೇಕು. ಕಪ್ಪು, ನೀಲಿ ಮತ್ತು ಹಸಿರು ನೀಲಿ ಮಿಕ್ಸ್ ಇರುತ್ತಲ್ಲ, ಈ ಕಲರ್ ಬಟ್ಟೆಗಳನ್ನು ಇವರು ಹೆಚ್ಚು ಹೆಚ್ಚು ಧರಿಸ್ಬಾರ್ದು. ಅಂದರೆ ಆದಷ್ಟು ಕಮ್ಮಿ ಧರಿಸ್ಬೇಕು. ಯಾವುದೋ ಮನೆಯಲ್ಲಿ ಒಂದೋ ಎರಡೋ ಇದ್ದರೆ ಓಕೆ, ಎಲ್ಲನೂ ಇದೇ ಕಲರ್ಸ್ ಇದ್ದರೆ ಇವ್ರಿಗೆ ಒಳ್ಳೆಯದು ಆಗಲ್ಲ. ಇವರು ಇವ್ರ ಹತ್ರ ಬಂಗಾರ ಅಥವಾ ಕೇಸರಿ ಇಟ್ಕೊಂಡಿದ್ರೆ ಒಳ್ಳೆಯದು. ಇವ್ರ ಪರ್ಸಲ್ಲಿ ಬಂಗಾರ, ಈಗೆಲ್ಲ ಇವಾಗ ಇದು ಕೂಡ ಜನರಲ್ ನಾಲೆಡ್ಜ್ ನಾವು ಯೂಸ್ ಮಾಡಬೇಕಾಗತ್ತೆ. ಬಂಗಾರ ಪರ್ಸಲ್ಲಿ ಇಟ್ಕೊಂಡೋದ್ರೆ ಕಳ್ದೋಗೋದು, ಕಳ್ದೋಯ್ತು ಅಂತ ಬೇಜಾರಾಗೋದು, ಈ ರೀತಿ ಇರೋದ್ರಿಂದ ಬಂಗಾರ ಅಂತ ಹೇಳಿದ್ರು ಕೂಡ ಬೇಡ. ಕೇಸರಿ ಅದನ್ನೇನು ಒಂದು ಚೂರೇ ಚೂರು ಪಟ್ನ ಕಟ್ಬಿಟ್ಟು ಪರ್ಸಲ್ಲಿ ಇಟ್ಕೊಂಡ್ರು ಆಯಿತು. ಈ ರೀತಿ ನಮಗೆ ಯಾವುದಾಗುತ್ತೋ ಅದನ್ನು ಮಾಡ್ಕೋಬೇಕು. ಆಕ್ರೋಟ್ ಅಂತ ಸಿಗುತ್ತಲ್ಲ, ಅದನ್ನು ದೇವಸ್ಥಾನಕ್ಕೆ ಕೊಟ್ಟು ಕೊಡೋದು, ಅಂದರೆ ನೈವೇದ್ಯ ಮಾಡಿಸೋದು. ಅದರಲ್ಲಿ ಒಂಚೂರೇ ಚೂರು ಭಾಗನ ಮನೆಗೆ ತಂದು ಎಲ್ಲರೂ ಕುಟುಂಬದಲ್ಲಿ ತಿಂದರೆ ಒಳ್ಳೆಯದು. ಇವರು ನಲವತ್ತೆಂಟು ವರ್ಷ ತುಂಬೋವರೆಗೂ ಮನೆ ಕಟ್ಟಲಿಕ್ಕೆ ಆಗೋದಿಲ್ಲ. ಆಮೇಲೆ ಮನೆ ಕಟ್ಟಿದ್ರೆ ಒಳ್ಳೆಯದು. ಇಲ್ಲ ನಾವು ಬೇಗ ಕಟ್ಟಬೇಕು ಅಂದರೆ ನಿಮ್ಮ ಹೆಸರಲ್ಲಿ ಬೇಡ, ಹೆಂಡತಿ ಹೆಸರಲ್ಲೋ ಅಪ್ಪನ ಹೆಸರಲ್ಲೋ ಅಮ್ಮನ ಹೆಸರಲ್ಲೋ ಮಕ್ಕಳ ಹೆಸರಲ್ಲೋ ಕಟ್ಟಿದ್ರೆ ಬೇಗನೆ ಕಟ್ಬೋದು. ನಿಮ್ಮ ಹೆಸರಲ್ಲೇ ಮನೆ ಕಟ್ಟಬೇಕು ಅಂದಾಗ ಇದನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಮತ್ತು ಚರ್ಮದ ವಸ್ತುಗಳು, ಲೋಹ ನಿರ್ಮಿತ ವಸ್ತುಗಳು ಇದನ್ನು ಖರೀದಿ ಮಾಡಬಾರ್ದು. ಮತ್ತು ಈಗ ಹಳೇದು ಯಾರಾದರೂ ಹಳೇದು ಯೂಸ್ ಮಾಡಿರೋದು ಕೊಟ್ಟರೆ ತೊಗೊಂಬರ್ಬೋದು, ನೀವೇ ಹೊಸದು ದುಡ್ಡು ಕೊಟ್ಟು ಕೊಂಡುಕೊಂಡು ಬರಬಾರ್ದು. ಮಣ್ಣಿನ ಪಾತ್ರೆಯಲ್ಲಿ ಜೇನುತುಪ್ಪ ತುಂಬಿಟ್ಟು ನಿರ್ಜನವಾದ ಸ್ಥಳದಲ್ಲಿ ಹೂತಿದ್ರೆ ಮಕರ ರಾಶಿಯವ್ರಿಗೆ ತುಂಬ ಒಳ್ಳೆಯದಾಗತ್ತೆ. ಕೊಳಲು ಕೊಳಲು ಒಂದು ತಗೊಳ್ಳೋದು, ಎಲ್ಲಾದರೂ ಇವಾಗ ನಾವು ಎಲ್ಲಾದರೂ ಪುಣ್ಯಕ್ಷೇತ್ರಗಳಿಗೋ ಎಲ್ಲಾದರೂ ಹೋದರೆ ಕೊಳಲು ಅಂತ ಸಿಗುತ್ತಲ್ವಾ, ಕೊಳಲಿಗೆ ಸಕ್ಕರೆಯನ್ನು ತುಂಬಬೇಕು. ಸಕ್ಕರೆ ಅಂದರೆ ಫಸ್ಟು ಒಂದು ಪೋರ್ಷನ್ನ ಒಂದು ಸೆಲೋ ಟೇಪೋ ಏನಾದರೂ ಹಾಕಿ ಫಿಲ್ ಮಾಡಬೇಕು. ತೂತುಗಳಿರುತ್ತೆ, ಅದನ್ನೆಲ್ಲ ಫಿಲ್ ಮಾಡಬೇಕು. ಆಮೇಲೆ ಸಕ್ಕರೆಯನ್ನು ತುಂಬಬೇಕು. ಮತ್ತು ಎಂಡನ್ನು ಕೂಡ ಸೆಲೋ ಟೇಪೋ ಏನಾದರೂ ಹಾಕಿ ಫಿಲ್ ಮಾಡಬೇಕು. ಆಮೇಲೆ ನಿರ್ಜನ ಸ್ಥಳದಲ್ಲಿ ಎಲ್ಲಾದರೂ ಖಾಲಿ ಫೀಲ್ಡಲ್ಲಿ ಅದನ್ನು ಹೂತ್ಬಿಟ್ಟು ಬರಬೇಕು. ಯಾರಿಗಾಗುತ್ತೋ ಯಾವುದಾಗುತ್ತೋ ಅದನ್ನು ಮಾಡಬೇಕು. ಎಲ್ಲರೂ ಎಲ್ಲನೂ ಮಾಡಲೇಬೇಕು ಅಂತ ಏನಿಲ್ಲ. ಇದು ಮಕರ ರಾಶಿಯವರ ಸರಳ ಮತ್ತು ಸುಲಭ ಉಪಾಯಗಳು.